ನಂದಿನಿ, ನಂದಿನಿ, ಏನ್ ಕಂಪ್ಲೇಂಟ್ ಕೊಟ್ಟಿದ್ಯೇನ್ ಹಸ ಕಳ್ದಿರೋದಕ್ಕೆ? ಹ್ಞೂ ಕಣ್ಲಸ್ಮಕ್ಕಯ್ಯ, ಅದಕ್ಕೆ ಇನ್ಸ್ಪೆಕ್ಟರ್ ಬಂದಿದ್ದಾರೆ ನೋಡಕ್ಕೆ ಅಂತಾನ. ನಮಸ್ಕಾರ ಮೇಡಮ್ ಅವರೇ. ಪಾಪ ತುಂಬಾ ಕಷ್ಟಪಟ್ಟು ಏನೋ ಹಸ ಕಾತ್ಕೊಂಡು ಒಂದ್ ಸ್ವಲ್ಪ ಚೆನ್ನಾಗಿ ಸಂಪಾದನೆ ಮಾಡ್ತಿದ್ರು. ಯಾರೋ ಹೊಟ್ಟೆ ಕಿಚ್ಚಿನ ಜನಗಳು ಈ ತರ ಕಳ್ಳತನ ಮಾಡಿದ್ದಾರೆ, ದಯವಿಟ್ಟು ಹುಡುಕೊಡಿ. ನಾವು ಅದೇ ಕೆಲಸ ನಮ್ಮ ಮಾಡ್ತಾ ಇದೀವಿ, ಆದ್ರೆ ಯಾವುದು ಸಾಕ್ಷಿ ಸಿಗ್ತಾ ಇಲ್ಲ. ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಊರೆಲ್ಲ ಒಂದು ರೌಂಡ್ ಹಾಕೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸರಿ ಮೇಡಮ್ ಅವರೇ, ನಮ್ಮೂರಿನ ಜನನೇ ಯಾರೋ ಗೊತ್ತಿರೋರೇ ಮಾಡಿರ್ಬೇಕು, ಸ್ವಲ್ಪ ವಿಚಾರಿಸ್ರಿ. ಆದಷ್ಟು ಬೇಗ ಸಿದ್ದನಸ ಸಿಗ್ಬೇಕು, ಹಂಗ್ ಮಾಡಿ ಮೇಡಮ್ ಅವರೇ.
ಹಂಗೆ ಮಾಡೋದು. ಆದರೆ ಯಾವುದು ಯಾರು ನೋಡಿದೀವಿ ಅಂತ ಸಾಕ್ಷಿ ಹೇಳೋರೇ ಇಲ್ಲ. ಇಲ್ಲಿ ಹಳ್ಳಿಲಿ ಯಾರು CC ಕ್ಯಾಮ್ರಾನೂ ಹಾಕ್ಸಿಲ್ಲ. ಅದಕ್ಕೆ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ.
ಅಯ್ಯೋ ಸರ್, ಈ ಜಯಮ್ಮನೆ ಇವ್ರ ಅತ್ತೆ ನಂದಿನಿ ಇವ್ರ ಅತ್ತೆನೇನೆ ಕೊಟ್ಟಿಗೆ ಹತ್ರ ಒಂದು, ಡೈರಿ ಹತ್ರ ಒಂದು CC camera ಹಾಕ್ಸಿದ್ಲು. ನಂದಿನಿ, ಆ CC ಕ್ಯಾಮ್ರಾದಾಗೆ ಏನನ ರೆಕಾರ್ಡ್ ಆಗೈತೇನೋ ಕರ್ಕೊಂಡೋಗಿ ತೋರ್ಸೋಗ್ ಹೋಗಿ. ನಿಮ್ಮ ಅತ್ತೆ ತಾಗ ಇರ್ಬೇಕೇನೋ ಅದೆಲ್ಲನ ಆ ರೆಕಾರ್ಡ್ ಆಗಿರೋದು. ಹೌದಾ, CC camera ಹಾಕ್ಸಿದಾರಾ? ಎಲ್ಲ ಹಾಕ್ಸಿದಾರೆ? ಬನ್ನಿ ಮೇಡಮ್ ತೋರಿಸ್ತೀನಿ. ನಂದಿನಿ ಹೇಳ್ಬೇಕಾನೆ ನೀನು? ಅಯ್ಯೋ ನನಗೆ ಮರ್ತೋಗಿತ್ತು ಕಣ್ಲಸ್ಮಕ್ಕಯ್ಯ. ಹೌದು ಮೇಡಮ್, ನಮ್ಮ ಅತ್ತೆನೇ CC camera ಹಾಕ್ಸಿದ್ದಾರೆ. ನಡೀರಿ ಕರ್ಕೊಂಡು ಹೋಗ್ತೀನಿ. ಬರ್ರಿ ಹೋಗೋಣ, ನಾನು ಬರ್ತೀನಿ. ಬನ್ನಿ ಮೇಡಮ್ ಬನ್ನಿ, ಇಲ್ಲೊಂದು CC camera ಐತೆ, ಅಲ್ಲಿ ಡೈರಿ ಹತ್ರ ಒಂದೈತೆ. ಓ ಹೌದಾ, ಇಲ್ಲೊಂದು CC camera ಇದೆಯಾ? ಇದ್ರ ಫುಟೇಜ್ ಎಲ್ಲ ಯಾರ ಹತ್ರ ಇರುತ್ತೆ? ಇದೆಲ್ಲ ನಮ್ಮ ಅತ್ತೆ ಹತ್ರನೇ ಇರುತ್ತೆ ಮೇಡಮ್. ಹೌದಾ, ಸರಿ. ಇಲ್ಲಿ ಯಾವ್ಯಾವ ಕ್ಯಾಮ್ರಾ ಇನ್ನೆಲ್ಲಿದ್ದಾವೆ? ಡೈರಿ ಹತ್ರ ಒಂದು, ಇಲ್ಲೊಂದು, ಅವ್ರ ಮನೆ ಹತ್ರ ಒಂದು ಹಾಕಿದ್ದಾರೆ ಅಂತ ಅನ್ಸುತ್ತೆ. ಏನೋ ಗೊತ್ತಿಲ್ಲ. ಅವ್ರ ಮಂತಾಗ ಏನು ಹಾಕಿಲ್ಲ, ಇಲ್ಲೊಂದು ಹಾಕ್ಯವ್ರೆ, ಡೈರಿ ತಗೊಂಡ್ ಹಾಕ್ಯವ್ರೆ, ಆಮೇಲೆ ಇನ್ನೆಲ್ಲ ಹಾಕ್ಯವ್ರೆ? ಎಲ್ಲೋ ಅವ್ರ ಮನೆ ತಾಗ ಹಾಕಕ್ ಕೇಳ್ತಾ ಇದ್ರಪ್ಪ, ಹಾಕಿದ್ರ ಬಿಟ್ರೋ ಗೊತ್ತಿಲ್ಲ. ಸರಿ, ಅವ್ರು ಯಾರು ಅಂತ ಹೇಳಿ ತೋರಿಸಿ, ಅವ್ರ ಹತ್ರ ನಾವು ಫುಟೇಜ್ ತಗೊಂಡು ಚೆಕ್ ಮಾಡ್ತೀವಿ. ಸರಿ ಆಯ್ತು ಮೇಡಮ್, ಬನ್ನಿ, ಅವ್ರ ಮನೆ ಹತ್ರ ಕರ್ಕೊಂಡು ಹೋಗ್ತೀನಿ ನಾನು. ನಡೀರಿ ಹೋಗೋಣ ಜಯತೆ ಮನೆ ಹತ್ರ. ಇಲ್ಲೊಂದು CC camera, ಅಲ್ಲಿ ಡೈರಿ ಹತ್ರ ಒಂದಿರೋದು, ಎಲ್ಲ ಫುಟೇಜುನು ಅವ್ರ ಹತ್ರನೇ ಇರುತ್ತೆ. ಅದನ್ನ ಚೆಕ್ ಮಾಡಿದ್ರೆ ಯಾರಾದ್ರೂ ಬಂದಿರೋದು ಹೋಗಿರೋದು ಕದ್ಕೊಂಡು ಹೋಗಿರೋದು ಗೊತ್ತಾಗುತ್ತೆ. ನಡೀರಿ ನೋಡೋಣ.
ಹೌದಾ, ಸರಿ ಆಯಿತು ಬಾ ನಂದಿನಿ.
ಅಬ್ಬಾ ಸದ್ಯ ಇವಾಗ ಒಂದಿಟ್ಟು ವಾಸೆ ಬೇದಿ ಕಮ್ಮಿ ಆಯ್ತು. ಆ ಮುದ್ಕಿನ ಓಡಿಸ್ಬೇಕು ಅಂತ ನಾನು ಬೇದಿ ಮಾತ್ರೆ ಹಾಕಿದ್ರೆ ನನಗೆ ತಿನ್ನಿಸ್ಬಿಟ್ಲಲ್ಲ ಆ ಕಾಗೆ ಮುದ್ಕಿ. ಇರ್ಲಿ, ಇದು ಒಂದ್ ಕೈ ನೋಡ್ಕೊಂತೀನಿ, ಹೆಂಗಾದ್ರೂ ಮಾಡಿ ಅವಳನ್ನ ಇಲ್ಲಿಂದ ಎತ್ತಂಗಡಿ ಮಾಡ್ಸೇ ಮಾಡಿಸ್ತೀನಿ. ಈ ಜಯಮ್ಮ ಅಂದ್ರೆ ಏನ್ ತಿಳ್ಕೊಂಬಿಟ್ಟವಳೆ? ಜಯಮ್ಮ, ಜಯಮ್ಮ, ನಿನ್ನ ಹುಡ್ಕೊಂಡು ಪೊಲೀಸ್ನವ್ರು ಬಂದೇವ್ರ ಕಣೆ. ಏನಂದೆ? ನಿನ್ನ ಹುಡಿಕೊಂಡು ಪೊಲೀಸ್ನವ್ರು ಬಂದೇವ್ರೆ. ಪೊಲೀಸ ನನ್ನ ಹುಡಿಕೊಂಡ? ನಾನೇನೇ ಮಾಡ್ದೆ ಲಸ್ಮಕ್ಕ? ಯಾಕೆ ಇವ್ರು ಇಲ್ಲಿಗೆ ಬಂದೇವ್ರೆ ನನ್ನ ಹುಡಿಕೊಂಡು? ನಾನೇನ್ ಮಾಡ್ದೆ? ಅಥವಾ ನನ್ನ ಗಂಡ ಏನನ ತಪ್ಪು ಮಾಡ್ದ, ಎಲ್ಲನ ಕಳ್ತನ ಮಾಡ್ದ, ಯಾಕೆ ಯಾಕೆ ಇಲ್ಲಿಗೆ ಬಂದವ್ರೆ? ಅಯ್ಯಯ್ಯೋ, ಏನ್ ಮಾಡಿದಾನೋ ಏನೋ ಯಾರಿಗ್ ಗೊತ್ತು. ಒಟ್ನಲ್ಲಿ ಪೊಲೀಸ್ನವರು ಜಯಮ್ಮನ ಮನೆ ಎಲ್ಲೈತೆ ತೋರಿಸ್ರಿ ಅಂತ ಅಂದ್ರು, ಕರ್ಕೊಂಬಂದೆ. ಇವರೇ ಮೇಡಮ್ ಅವರೇ ಜಯಮ್ಮ ಅಂದ್ರೆ ಅದೇನೋ ವಿಚಾರಿಸ್ಬೇಕು ಅಂದ್ರಲ್ಲ, ವಿಚಾರಿಸ್ರಿ. ವಿಚಾರಣೆನಾ? ಏ ಲಸ್ಮಕ್ಕ, ಯಾಕೆ ಎದುರಿಸ್ತಾ ಇದ್ಯಾ? ಏನೈತೆ ಹೇಳಿ. ನನಗೆ ಡಗ ಡಗ ಅಂತ ಐತ್ ಪೊಲೀಸ್ನವ್ರು ನೋಡ್ತಿದ್ದಂಗೇನಿ. ಏನೈತೆ? ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ. ಅಂಥದ್ದೇನು ತಲೆ ಹೋಗಂಥದ್ದೇನು ಆಗಿಲ್ಲ. ಏನೋ ಕೇಳ್ತಾರೆ, ಏನೋ ಕೊಡ್ಬೇಕಂತೆ ನೀನು. ಹಾ, ನಿಮ್ಮ ಹೆಸರು ಜಯಮ್ಮ ಏನ್ರಿ? ಹೌದು ಮೇಡಮ್ ಅವರೇ, ನಾನೇ ಜಯಮ್ಮ. ಏನ್ ಮೇಡಮ್ ಅವರೇ, ನಾನೇನು ತಪ್ಪು ಮಾಡಿಲ್ಲ, ನನ್ನ ಯಾಕೆ ಹುಡುಕಿ ಬಂದಿದ್ದೀರಾ? ಹಾ, ನನ್ನ ಯಾಕೆ ಅರೆಸ್ಟ್ ಮಾಡ್ತೀರಾ? ನನ್ನ ಗಂಡ ಏನಾರ ತಪ್ಪು ಮಾಡಿದ್ರೆ ಅವನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ರಿ. ಅದ್ ಬಿಟ್ಬಿಟ್ಟು ಇಲ್ಲಿ ನನ್ ಕೇಳಕ್ ಬಂದ್ರೆ ನಾನೇನ್ ಮಾಡ್ಲಿ ಮೇಡಮ್ ಅವರೇ? ನಾನೇನು ತಪ್ಪು ಮಾಡಿಲ್ಲ, ನನ್ನೇನು ಮಾಡ್ಬೇಡ್ರಿ, ನಾನೇನು ಮಾಡ್ಬೇಡ್ರಿ. <laughs> ಏನ್ರಿ, ನಾವಿನ್ನೂ ಏನು ಕೇಳೇ ಇಲ್ಲ, ಅಲ್ಲ ಇಷ್ಟೊಂದು ಗಾಬರಿ ಆಗ್ತಿರಲ್ಲ. ಹಾ, ಯಾಕೆ ಪೊಲೀಸ್ ಅಂದ್ರೆ ಅಷ್ಟೊಂದು ಭಯನಾ? <laughs> ಜಯಮ್ಮ, ಎದರ್ಕೋಬೇಡ ಕಣೆ, ಸುಮ್ಮನೆ ನಾನು ಆ ಥರ ಹೇಳಿದ್ದು, ನಾನು ಹೇಳಿದ್ಕೆ ಎದರ್ಕೊಬಿಟ್ಟ. ಹಾ, ನಿನ್ನೇನು ಅವರು ವಿಚಾರಣೆ ಮಾಡಕ್ ಬಂದಿಲ್ಲ, ಏನೋ ಕೇಳಕ್ ಬಂದವ್ರೆ CC ಕ್ಯಾಮ್ರಾದ ಬಗ್ಗೆ. ಹೌದಾ? ಲಸ್ಮಕ್ಕ ಎದುರಿಸ್ಬಿಟ್ಲು ಮೇಡಮ್ ಅವರೇ. ಅವಳು ಹೇಳಿದ್ಕೆ ನನಗೆ ಹಂಗೆ ಆಯ್ತು. ನನ್ನ ಗಂಡ ಏನೋ ತಪ್ಪು ಮಾಡ್ದ, ನಾನೇನೋ ತಪ್ಪು ಮಾಡ್ದ, ನನ್ನೇ ಹುಡುಕೊಂಬಂದವ್ರೆ ಅಂತ ಅಂದಕ್ಕೆ ನನಗೆ ಗಾಬರಿ ಆಗ್ಬಿಡ್ತು, ಅದಕ್ಕೆ ಹಂಗ ಹೇಳ್ದೆ. ಏನು ಹೇಳ್ರಿ ಮೇಡಮ್ ಅವರೇ, ಏನು ಬೇಕು ನನ್ನಿಂದ? ಏನಾಗಬೇಕು? ಏನೂ ಇಲ್ಲ, ನಂದಿನಿ ಅವ್ರದ್ದು ಸಿದ್ದು ಅವ್ರದ್ದು ಹಸು ಕಳ್ದಿರೋದು ಗೊತ್ತಲ್ವಾ ನಿಮ್ಗೆ ಒಂದು? ಆ ಗೊತ್ತು, ಕಳ್ದಾಗೈತೆ, ಹುಡ್ಕಾಡ್ತಾ ಇದಾರೆ, ಸಿಕ್ಕಿಲ್ಲ. ಅದಕ್ಕೆ ನಿಮಗೆ ಕಂಪ್ಲೇಂಟ್ ಕೊಟ್ಟಿದ್ರಾ? ನಮ್ಮ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟವ್ರ ಹೆಂಗೆ ಮೇಡಮ್ ಅವರೇ? ಹಾ, ಓ, ನಾವೇನೇನು ಕಳ್ರಲ್ಲ ಕಂಪ್ಲೇಂಟ್ ಕೊಡಕ್ಕೆ. ಹಾ, ನಮಗೂ ಹಸುಗಳು ಇದಾವೆ, ನಮ್ಮವು ಐದ ಇದಾವೆ ಹಸುಗಳು, ನಾವು ಹಾಲು ಕರ್ದು ಹಾಕ್ತೀವಿ. ನಾವು ಯಾರ್ದು ಕಳ್ತನ ಮಾಡ್ಕೊಂಡು ಜೀವನ ಮಾಡ್ಬೇಕಾಗಿಲ್ಲ. ಅಯ್ಯೋ, ಹೇಳೋವರೆಗೂ ಸ್ವಲ್ಪ ತಾಳ್ಮೆಯಿಂದ ಕೇಳ್ರಿ ಜಯಮ್ಮರೇ. ಹ್ಞೂ, ಏನ್ ಹೇಳ್ರಿ? ಏನೂ ಇಲ್ಲ, ನೀವು CC camera ಹಾಕ್ಸಿದಿರಂತಲ್ಲ ನಿಮ್ಮ ಕೊಟ್ಟಿಗೆ ಹತ್ರ, ಅಲ್ಲಿ ಇದ್ರ ಹತ್ರ, ಡೈರಿ ಹತ್ರ, ಅದಕ್ಕೆ ಸ್ವಲ್ಪ ಆ CC camera footage ಬೇಕಾಗಿತ್ತು ನಮಗೆ. ರಾತ್ರಿ, ನಿನ್ನೆ ಮೊನ್ನೆ ರಾತ್ರಿದು ಎರಡೂ ಬೇಕಾಗಿತ್ತು. ಅದಕ್ಕೆ ನಿಮ್ಮ ಹತ್ರ ಇದೆ ಅಂತ ಹೇಳಿದ್ರು, ಕೊಟ್ಟಿದ್ರೆ ಬೇಕಾಗಿತ್ತು. ಏನು CC ಕ್ಯಾಮ್ರಾದು ಪುಟ್ಟಿ ಬೇಕಾ? ಪುಟ್ಟಿ ಗಿಟ್ಟಿ ಏನೂ ಇಲ್ಲ, ಹಂಗೆ ಹಾಕ್ಸಿದೀವಿ ನಾವು. ಅದಕ್ಕೆ ಪುಟ್ಟಿ ಎಲ್ಲಿ ಬರುತ್ತೆ? ಪುಟ್ಟಿ ಗಿಟ್ಟಿ ಯಾತೂ ಇಲ್ಲ ಮೇಡಮ್ ಅವರೇ, ಅದನ್ನ ತಗೊಂಡು ನೀವೇನ್ ಮಾಡ್ತೀರಾ?
ಅಯ್ಯೋ ಜಯಮ್ಮ ಅವರೇ, ನಮ್ಮ ಮೇಡಮ್ ಕೇಳ್ತಾ ಇರೋದು ಪುಟ್ಟಿ ಅಲ್ಲ, ಫುಟೇಜು. ಅದರಲ್ಲಿ ರೆಕಾರ್ಡ್ ಆಗಿರುತ್ತಲ್ಲ, ಯಾರಾದರೂ ಅದರಲ್ಲಿ ಅನುಮಾನ ಬರೋಂಥ ವ್ಯಕ್ತಿಗಳು ಏನಾರು ಕಾಣಿಸ್ತಾರ ಅಂತ ಹೇಳಿ ನೋಡಬೇಕಾಗಿತ್ತು. ಯಾಕೆಂದ್ರೆ ಇಲ್ಲಿ ಬೇರೆ ಕಡೆ ಎಲ್ಲೂ CC camera ಹಾಕ್ಸಿಲ್ಲ, ನೀವು ಮಾತ್ರ ಹಾಕ್ಸಿರೋದು ಅಂತ ಹೇಳಿದ್ರು. ಅದಕ್ಕೆ ಬಂದ್ವಿ ಅಷ್ಟೇನೆ. ಹಾಂ, ಯಾರಾದರೂ ಅನುಮಾನ ಪಡುವಂಥ ವ್ಯಕ್ತಿಗಳು ಕಾಣಿಸ್ತಾರ ಅಂತನ. ಅದ್ರದ್ದು ರೆಕಾರ್ಡ್ ಆಗಿರೋದು ಸ್ವಲ್ಪ ಬೇಕಾಗಿತ್ತು ವಿಡಿಯೋ. ನಮಗೆ ಕೊಟ್ಟಿದ್ರೆ ನಮಗೆ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತನ.
ಅದೆಲ್ಲ ನನಗೆ ಗೊತ್ತಾಗಲ್ಲ ಮೇಡಮ್ ಅವರೇ. ನನ್ನ ಮಗಳು ಮಾಯಾ ಅಂತ, ಅವಳು ಬ್ಯೂಟಿ ಪಾರ್ಲರ್ ಇಟ್ಕೊಂಡವಳೆ, ಅವಳಿಗೆ ಕೇಳಿದ್ರೆ ಗೊತ್ತಾಗುತ್ತೆ ಅದೆಲ್ಲ ನನಗೆ. ನಿಮಗೆ ಹೆಂಗ್ ಕೊಡಕ್ ಬರುತ್ತೆ ಅದನ್ನ? ಹಾ, ನಮ್ಗೆ ಏನು ಗೊತ್ತಿಲ್ಲ ನನಗೇನು. ಹೌದಾ? ಅವ್ರು ಎಲ್ಲಿದ್ದಾರೆ ಸ್ವಲ್ಪ ಕರೆಸ್ತೀರಾ? ಅಲ್ಲ ಮೇಡಮ್ ಅವರೇ, ನಾವು CC camera ಹಾಕ್ಸಿರೋದು ನಮ್ಗೆ ಅನುಕೂಲ ಆಗ್ಲಿ ಅಂತಾನ, ಯಾರ್ದೋ ಹೊಸ ಕಳ್ದೈತಿ ಅಂತಾನ, ಅದ್ರಾಗ ಹೆಂಗ್ ಹುಡ್ಕಕ್ಕಾಗುತ್ತೆ? ನಾವೇ ಕೊಡ್ಬೇಕು ಅದನ್ನ. ಹಾ, ನೀವು ಒಳ್ಳೆ ಚೆನ್ನಾಗಿ ಕೇಳ್ತೀರಾ. ಅವಳದ್ ಕಳ್ದೋಗಿದ್ರೆ ನಾವ್ಯಾಕೆ ಅದನ್ನ ಎಲ್ಲ ಕೊಡೋಣ? ನೀವು ಎಲ್ಲನ ಬೇರೆ ಕಡೆಗೆ ನೋಡ್ಕೆ ಹೋಗ್ರಿ. ನಾವ್ ಹಂಗೆಲ್ಲನ ಕೊಡಕ್ ಬರಲ್ಲ, ನಾವು ದುಡ್ಡು ಕೊಟ್ಟು ಹಾಕ್ಸಿರೋದು. ಇನ್ನೊಬ್ರು ಹೊಸ ಕಳ್ದಿರೋದು ನಾವು ಹುಡ್ಕಾಕಲ್ಲ, ನಾವ್ ಹಾಕ್ಸಿರೋದು. ನೋಡ್ರಿ, ಇನ್ವೆಸ್ಟಿಗೇಷನ್ ಮಾಡಕ್ಕೆ ನಮ್ಗೆ ಯಾವ ಸಾಕ್ಷಿನೂ ಸಿಕ್ಕಿಲ್ಲ. ಹಂಗಾಗಿ CCTV footage ಕೇಳ್ತಾ ಇದೀವಿ. ಅದ್ರಲ್ಲಿ ಕೊಡೋದ್ರಲ್ಲಿ ಏನೂ ತಪ್ಪಿಲ್ಲ, ಕೊಡಿ, ಪರವಾಗಿಲ್ಲ. ಮೇಡಮ್ ಅವರೇ, ಬೇರೆ ಯಾರಿಗಾದ್ರೂ ಆಗಿದ್ರೆ ಕೊಡ್ತಿದ್ದೆ, ಆದ್ರೆ ಇವ್ರಿಗೆ ಮಾತ್ರ ಕೊಡಲ್ಲ ನಾನು. ನೀವು ಅವಳನ್ನೇ ಕೇಳ್ಕೊಳ್ರಿ ಏನೇ ಬೇಕು ಅಂದ್ರೆ. ನಮ್ಮ ಹತ್ರ ಎಲ್ಲಿದೆ ಅಂತದೆಲ್ಲ ಏನೂ ಇಲ್ಲ. ನಾವು ನಮ್ಮ ಹಸುಗಳು ಈ ಸೇಫ್ಟಿ ಆಗಿರ್ಲಿ, ಯಾರು ಕಳ್ಳರು ಕತ್ಕೊಂಡ್ಬಂಡೋಗಂಗಾಗ್ಲಿ, ನಮ್ಮ ಅಳಿಯ ಮತ್ತೆ ಮಗ ಸರಿಯಾಗಿ ಕೆಲಸ ಮಾಡ್ತಾರೋ ಇಲ್ವೋ ಅಂತನ ನೋಡಕ್ಕಂತ ಹಾಕ್ಸಿರೋದು. ಊರಾಗ್ಲಾರಾಗಿರೋ ಹಸೆ ಕಳ್ದೋಗಿರೋದನ್ನೆಲ್ಲ ಹುಡ್ಕಕ್ಕಲ್ಲ ನಾವು ಹಾಕ್ಸಿರೋದು ಕ್ಯಾಮ್ರಾನ. ನೋಡಿ, ಹಿಂಗೆ ಇನ್ವೆಸ್ಟಿಗೇಷನ್ ಮಾಡ್ಬೇಕಾದ್ರೆ ಸಾಕ್ಷಿ ಕೊಡೋದಕ್ಕೆ ಒಪ್ಪದೇ ಇದ್ರೆ ನಿಮ್ಮ ಮೇಲೆ ನಮಗೆ ಅನುಮಾನ ಬರುತ್ತೆ. ಅದಕ್ಕೆ ದಯವಿಟ್ಟು ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀವಿ, ಕೊಡಿ. ನಾವು ಒಂದು ಪೆನ್ ಡ್ರೈವ್ ಕೊಡ್ತೀವಿ, ಅದ್ರೊಳಗಡೆ ಸ್ಟೋರ್ ಮಾಡಿ ಕೊಡಿ, ನಾವು ಸ್ವಲ್ಪ ಎಲ್ಲ ನೋಡ್ತೀವಿ. ಪೆನ್ ಡ್ರೈವಾ? ಹಂಗಂದ್ರೆ ನೀವು ರೆಕಾರ್ಡ್ ಆಗಿರೋದೆಲ್ಲ ಅದನ್ನ ಸ್ಟೋರ್ ಮಾಡಿಕೊಟ್ರೆ ನಾವು ತಗೊಂಡೋಗ್ಬಿಟ್ಟು ನಮ್ಮ ಕಂಪ್ಯೂಟ್ರಲ್ಲಿ ನೋಡ್ತೀವಿ, ಚೆಕ್ ಮಾಡ್ತೀವಿ ಅಂತ ಹೇಳಿದ್ದು. ಅದನ್ನ ನೀವೇ ಹಾಕ್ಕೊಡ್ತೀರಾ ಅಥವಾ ನಾವೇ ತಗೋಬೋದಾ? ಅಯ್ಯೋ ಮೇಡಮ್ ಅವರೇ, ನನಗೆ ಅದೆಲ್ಲ ಗೊತ್ತಾಗಲ್ಲ. ನೀವೇ ಅದೇನು ತಗೊಂತೀರಾ ತಗೊಳ್ರಿ. ಸರಿ ಆಯ್ತು, ನಾವು ಪೆನ್ ಡ್ರೈವ್ ಕೊಡ್ತೀವಿ. ನಿನ್ನೆ ರಾತ್ರಿ ಮತ್ತೆ ಮೊನ್ನೆ ರಾತ್ರಿ, ಆಮೇಲೆ ಮಧ್ಯರಾತ್ರಿ ಪೂರ್ತಿ ಬೆಳಗ್ಗೆವರೆಗೂ ಏನು ಫುಟೇಜ್ ಇದೆ ಅದನ್ನೆಲ್ಲನ ಸ್ಟೋರ್ ಮಾಡಿಕೊಡಿ. ನಾವು ತಗೊಂಡೋಗಿ ಆಫೀಸಲ್ಲಿ ಚೆಕ್ ಮಾಡ್ತೀವಿ. ಹೌದಾ? ನಮ್ಮ ಮೇಲೆ ಏನು ತೊಂದರೆ ಆಗಲ್ಲ ತಾನೇ ನಮಗೆ? ಆಮೇಲೆ ನಮ್ಮ ಮೇಲೆ ಅನುಮಾನ ಪಡಬೇಡ್ರಿ ನೀವು. ನೋಡಿ, ನಾವು ಹೇಳಿದಕ್ಕೆಲ್ಲ ನೀವು ಉತ್ತರ ಕೊಟ್ಟರೆ, ಸಹಕರಿಸಿದ್ರೆ ನಿಮ್ಮ ಮೇಲೆ ಅನುಮಾನ ಪಡಲ್ಲ. ಅದರಲ್ಲಿ ಏನು ಸಿಗುತ್ತೆ ಅಂತ ನೋಡ್ತೀವಿ. ಅಷ್ಟೇನೆ, ನೀವೇನು ಭಯ ಪಡಕ್ ಹೋಗ್ಬೇಡಿ. ನಿಮ್ಮ ಮೇಲೆ ಏನು ಕೇಸ್ ಹಾಕಲ್ಲ, ಏನೂ ಇಲ್ಲ. ಏನಾನು ನೀವು ಕೊಡ್ಲಿಲ್ಲ ಅಂತಂದ್ರೆ ನಿಮ್ಮ ಮೇಲೆ ಕೇಸ್ ಹಾಕ್ಬೇಕಾಗುತ್ತೆ ಅಷ್ಟೇನೆ. ಇವ್ರು ಹಸ ಕಳ್ದಿರೋದಕ್ಕೆ ನಾವು CC camera ಹಾಕ್ಸಿರೋದ್ನೆಲ್ಲ ಕೊಡ್ಬೇಕಂತೆ. ನಾವು ದುಡ್ಡು ಕೊಟ್ಟು ಹಾಕ್ಸೋದು ಇವ್ರಿಗೆ ಅನುಕೂಲ ಮಾಡ್ಕೊಡೋದು. ನಮ್ಮ ಅನುಕೂಲಕ್ಕೆ ನಾವು ಹಾಕೊಂಡಿದ್ರೆ ಇವರೊಬ್ರು ಪೊಲೀಸ್ನವ್ರು ಇಲ್ಲಿಗೆ ಬರ್ತಾರೆ. ಈ ಲಕ್ಷ್ಮಿನೇ ಕರ್ಕೊಂಬಂದಿರೋದು ಇವ್ರನ್ನ ಎಲ್ಲಾರನ್ನ. ಬರೀ ಸಾರ್ ಇಲ್ಲಿ CC camera ಹಾಕ್ಸ್ಯಾರೆ ಜಯ್ಯಮ್ಮರು ಅಂತಾನೆ ಕರ್ಕೊಂಬಂದೇವಳೆ ಇವಳು ಲಕ್ಷ್ಮಿ. ಬಲೆ ಇದ್ರಂತಾಳೆ ಇವಳು ಮಳ್ಳಿ. ಸುಮ್ಮನೆ ಹೋಗೋಣ, ನನ್ನ ಕೆಲಸ ನೋಡ್ಕೊಂಡು. ಅಮ್ಮಂಗೆ ಏನೂ ಇಲ್ಲ, ಎಲ್ಲದಕ್ಕೂ ಮೂಗ್ ತುರಿಸ್ಕೊಂಡ್ ಬಂದ್ಬಿಡ್ತಾಳೆ ಇಲ್ಲಿ. ಜಯಮ್ಮ, ಜಯಮ್ಮ, ನೀನು ಏನ್ ಮಾತಾಡ್ಕೊಂತ ಇದ್ಯಾ? ಅವ್ರೇನ್ ಕೇಳ್ತಾ ಇದಾರೆ, ನೀನೇನು ಯೋಚನೆ ಮಾಡ್ತಾ ಇದ್ಯಾ? ಕೇಳಲ್ಲಿ. ಸರಿ ಮೇಡಮ್ ಅವರೇ, ಕೊಡ್ರಿ. ಅದೇ ಆತ ಅದ್ರಕ್ಕೆ ಹಾಕಿ ನನ್ನ ಮಗಳು ಬಂದಾಗ ಕಳಿಸ್ತೀನಿ. ಎಲ್ಲಿ ರೆಕಾರ್ಡ್ ಇದೆ, ರೆಕಾರ್ಡ್ ಆಗಿದೆ? ಕಂಪ್ಯೂಟರ್ ಇಟ್ಕೊಂಡಿದ್ದೀರಾ ರೆಕಾರ್ಡ್ ಆಗಿರೋದೆಲ್ಲ ನೋಡೋದಕ್ಕೆ, ಅಥವಾ ಎಲ್ಲಿಟ್ಟಿದ್ದೀರಾ ಹೇಳಿ? ರೆಕಾರ್ಡಿಂಗ್ ಸಿಸ್ಟಮ್ ನಾವೆಲ್ಲನ ನಮ್ಮ ಪೆನ್ ಡ್ರೈವ್ ಇದೆ, ಹಾಕೊಂತೀವಿ. ಇಲ್ಲೇ ನಮ್ಮ ಮನೆಯಾಗೇನೆ ಟಿವಿಗೆ ಬರೋ ಥರ ಮಾಡಿದ್ದಾರೆ. ಬರ್ರಿ ತೋರಿಸ್ತೀನಿ. ಸರಿ ಆಯ್ತು ನಡೀರಿ, ನಾವು ಒಂದ್ಸಲ ಪೆನ್ ಡ್ರೈವ್ ಹಾಕೊಂಡು ಹಂಗೆ ಇಲ್ಲಿ ಒಂದ್ಸಲ ನೋಡ್ಕೊಂಡು ಹೋಗ್ಬಿಡ್ತೀವಿ. ಸರಿ ನಡೀರಿ, ಒಳಗಡೆ ತೋರಿಸ್ತೀನಿ. ಏನು ಭಯ ಪಡಕ್ ಹೋಗ್ಬೇಡ್ರಿ. ನೋಡೋಣ, ಪೊಲೀಸ್ನವರು ಚೆಕ್ ಮಾಡ್ತಾರೆ CC ಕ್ಯಾಮ್ರಾದಾಗೆ ರೆಕಾರ್ಡ್ ಆಗೇ ಆಗಿರುತ್ತೆ. ಇಲ್ಲಿ ಕೊಟ್ಟಿಗೆ ಹತ್ರ ಆಗದಿದ್ರು ಅಲ್ಲಿ ಹಾಕ್ಸವಳಲ್ಲ ಜಯಮ್ಮ ಡೈರಿ ಹತ್ರ, ಅದ್ರಾಗಾದ್ರೂ ಹಾಗೆ ಆಗಿರುತ್ತೆ. ಹೆಂಗೋ ನಿಮ್ಮ ಅತ್ತೆ CC camera ಹಾಕ್ಸಿದ್ಕೆ ನಿಮ್ಗಾದ್ರೂ ಅನುಕೂಲ ಆಗುತ್ತಲ್ಲ ಬಿಡು. <laughs> ಏನೋ ಲಕ್ಷ್ಮಕ್ಕಯ್ಯ, ನಮ್ಗಂತೂ ಏನ್ ಮಾಡ್ಬೇಕು ಅಂತಾನೆ ತೋರಿಸ್ತಾ ಇಲ್ಲ, ಹೋಗತ್ತೆ ಬೇಜಾರಾಗುತ್ತೆ. ಬೇಜಾರ್ ಮಾಡ್ಕೋಬೇಡ, ಸುಮ್ಮನಿರು, ಎಲ್ಲ ಒಳ್ಳೇದಾಗುತ್ತೆ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.